ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ಬಂಜಾರ ಧರ್ಮ ಗುರುಗಳ ಮಹಾಸಭಾ ವತಿಯಿಂದ ಸಂತರ ನಡೆ ತಾಂಡಾ ಕಡೆ ಎಂಬ ವಿನೂತನ ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ವಿಜಯಪುರ ತಾಲೂಕಿನ ಹಂಚಿನಾಳ ಗ್ರಾಮದ LT 3 ತಾಂಡಾದಲ್ಲಿ ಶ್ರೀ ಸಂತ ಸೇವಾಲಾಲ್ ಹಾಗೂ ಮಾತಾ ದುರ್ಗಾದೇವಿ ಮಂದಿರದ ಬಳಿ ಬೃಹತ್ ಕಾರ್ಯಕ್ರಮಕ್ಕೆ ಲಿಂಗಸೂರಿನ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮೀಜಿಗಳು, ಮುರಾರಿ ಭೀಮ್ಶಿ, ಗೋಪಾಲ್ ನಾಗವ್, ಧನಸಿಂಗ್ ಬಂಜಾರ ಸಮಾಜದ ಮಹಾರಾಜರು, ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ ಪ್ರಕಾಶ್ ಚವ್ಹಾಣ್ ಹಾಗೂ ಸಮಾಜದ ಮುಖಂಡರು ದುರ್ಗಾದೇವಿ ಹಾಗೂ ಸಂತ ಸೇವಾಲಾಲ್ ಅವರಿಗೆ ಭೋಗವನ್ನು ಅರ್ಪಿಸುವ ಮುಖಾಂತರ ಚಾಲನೆ ನೀಡಿದರು. ಇನ್ನು ಬಂಜಾರ ಸಮಾಜದ ಮಹಿಳೆಯರು ಕಳಶ ಹೊತ್ತು ಕುಂಭದ ಮುಖಾಂತರ ಸ್ವಾಗತ ಕೋರಿದರೆ, ವಿವಿಧ ಸಂಗೀತ ನೃತ್ಯ ತಂಡಗಳು ಭವ್ಯವಾದ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದಲ್ಲಿ ನೂರಾರು ಬಂಜಾರ ಸಮಾಜದ ಮಹಿಳೆಯರು, ಹಿರಿಯರು, ಯುವಕರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ ಶ್ರೀ ಪ್ರಕಾಶ್ ಚವ್ಹಾಣ್ ಅವರಿಗೆ ತಾಣದ ಗುರು ಹಿರಿಯರು ಹೊಯ್ರಿ ಸನ್ಮಾನಿಸಿದರು. ಇದೇ ವೇಳೆ ಮುರಾರಿ ಮಹಾರಾಜ ಸ್ವಾಮೀಜಿ ಅವರಿಗೆ ಪ್ರಕಾಶ್ ಚವ್ಹಾಣ್ ಅವರು ಹಾಲಿನ ಅಭಿಷೇಕವನ್ನ ಮಾಡಿದರು.
श्री सेवालाल महाराज की जय। श्री सेवालाल महाराज की जय। श्री जगदंबा महाराज की जय। श्री रामराव महाराज की जय।